ಓಕಳಿಪುರದ ಸಿಲ್ಕ್ ಬೋರ್ಡ್ ಹತ್ತಿರ ಇರುವ ಶ್ರೀ ಅಮ್ಮ ನಾಗಮ್ಮ ದೇವಾಲಯದಲ್ಲಿ ನಾಗರ ಪಂಚಮಿ ಮತ್ತು ವಾರ್ಷಿಕೋತ್ಸವದ ಪ್ರಯುಕ್ತ ಜುಲೈ ಇಪ್ಪತ್ತೆಂಟರಿಂದ ಆಗಸ್ಟ್ ಒಂದರವರೆಗೆ ವಿವಿಧ ಕಾರ್ಯಕ್ರಮಗಳು. ನಾಗರ ಪಂಚಮಿ ಪ್ರಯುಕ್ತ ವಿಶೇಷ ಪೂಜೆ, ಹುತ್ತಕ್ಕೆ ಹಾಲೆರೆದು ಪೂಜಿಸಿ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾದರು. ಈ ವೇಳೆ ಮಾತನಾಡಿದ ಸಂಸ್ಥಾಪಕರು ಹಾಗೂ ಧರ್ಮದರ್ಶಿಗಳಾದ ಆರ್ ಮೋಹನ್ ಮತ್ತು ಎಂ ಅನಿತಾರವರು, ಈ ದೇವಾಲಯ ಬಹಳ ಹಳೆಯ ದೇವಾಲಯ. ಇಲ್ಲಿ ನಾಗಮ್ಮ ನೆಲೆಸಿ ಬಹಳ ಮಹತ್ವ ಪಡೆದುಕೊಂಡಿದೆ. ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಈಡೇರಿಸಿ ಒಳಿತು ಮಾಡಿರುವ ನಾಗಮ್ಮನನ್ನು ನಂಬಿ ಬರುವ ಭಕ್ತರು ದೇವರ ಅನುಗ್ರಹ ಪಡೆಯುತ್ತಾರೆ. ಈ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಪ್ರತಿನಿತ್ಯ ವಿಶೇಷ ಪೂಜೆ, ಹೋಮ, ಹವನ, ಅನ್ನದಾನ ಕಾರ್ಯಕ್ರಮ ನೆರವೇರಲಿದೆ ಎಂದು ತಿಳಿಸಿದರು.
ಇವತ್ತು ನಾಗರ ಪಂಚಮಿ ವಿಶೇಷ. ಈ ನಾಗರ ಪಂಚಮಿ ಹಾಲು ಹುತ್ತಿಗೆ ಹಾಕೋಕ್ಕೆ ಇವತ್ತು ವಿಶೇಷ ದಿವಸ. ನಾಗರ ಪಂಚಮಿಯಿಂದ ಎಲ್ಲ ಹಾಲು ಉಯ್ಯೋದ್ರಿಂದ ಎಲ್ಲರಿಗೂ ಅನುಕೂಲ, ಅವರ ಕಾರ್ಯ ಜಯ ಸಿಕ್ತವಾಗಲಿ ಅಂತ ಇವತ್ತು ಒಂದು ವಿಶೇಷ ದಿವಸ ನಾಗರ ಪಂಚಮಿ. ನಾವು ನಾನು ಇಂದ ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ. ಈಗ ಇದ್ರ ಮೇಲೆ ಮಾಡ್ತಾನೇ ಇರ್ತೀವಿ. ನಮ್ಮ ವಂಶ ಹಂಗೆ ಬೆಳ್ಕೊಂಡು ಹೋಗ್ತಾನೆ ಇದೆ. ಬಂದ್ಬಿಟ್ಟು ಶುಕ್ರವಾರವರೆಗೂ ಇರುತ್ತೆ, ಒಂದನೇ ತಾರೀಕುವರೆಗೂ ಇರುತ್ತೆ. ಮಿಕ್ಕಿದ್ದು ಕಾಳಿಕಾಂಬ ದೇವಸ್ಥಾನ ಎರಡನೇ ತಾರೀಕು ಮೂರನೇ ತಾರೀಕು ಅಲ್ಲಿ ಪೂಜೆ ನಡೀತೈತೆ, ಅನ್ನದಾನ. ಹಾಂ ಹ್ಞೂ ತುಂಬ ಎಲ್ಲೆಲ್ಲೋ ದೂರದಿಂದ ಬರ್ತಾನೇ ಇದ್ದಾರೆ. ಆದ್ರೆ ಅವರು ಕಾರ್ಯ ಜಯವಾಗಿದೆ. ಎಲ್ಲರೂ ನಾಗರ ಪಂಚಮಿದು ವಿಶೇಷ ದಿವಸ ಅಂದ್ಬಿಟ್ಟು ಹಾಲು ತೊಗೊಂಬಂದ್ಬಿಟ್ಟು ನಾಗರ ಕಲ್ಲಿಗೆ ಹಾಕಿ ಇಲ್ಲಿ ದರ್ಶನ ಮಾಡಿಕೊಂಡು ಹೋಗ್ತಾಯಿದ್ದಾರೆ. ನಾವು ಎಲ್ಲರೂ ಒಳ್ಳೇದಾಗಬೇಕಂತ ಇಲ್ಲ ಬೇಡ್ಕೊತಾ ಇದ್ದೀವಿ. ಇಲ್ಲಿ ದೇವಸ್ಥಾನ ಇನ್ನೂ ಅಭಿವೃದ್ಧಿ ಆಗಬೇಕು ಅಂತ ಇನ್ನೂ ಬೇಡ್ಕೊತಾ ಇದ್ದೀವಿ. ಆದರೆ ಬರೋ ಭಕ್ತಾದಿಗಳು ಕೇಳಿದಾಗ ನಮಗೆಲ್ಲ ಒಳ್ಳೇದಾಗಿದೆ ಅಂತ ಅವ್ರ ಸೀರೆ ಅವ್ರ ಕೈ ಆದಷ್ಟು ಸೀರೆ ಒಡವೆ ಅದು ಇದು ಬೇಕಾದರೆ ಕೊಡ್ತಾಯಿದ್ದಾರೆ.
ಇವತ್ತು ನಾಗರ ಪಂಚಮಿ ವಿಶೇಷ ಇದೆ. ಸರ್ವ ಜನತೆಗೂ ಫಸ್ಟು ನಾನು ಹೇಳೋದೇನೆಂದರೆ ನಾಗರ ಪಂಚಮಿಯ ಶುಭಾಶಯಗಳು ಕೋರ್ತಾ ಇದ್ದೀನಿ. ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅಮ್ಮನ ಬೇಡ್ಕೊತಾ ಇದ್ದೀನಿ. ಬರೋ ಭಕ್ತಾದಿಗಳಿಗೆಲ್ಲ ಅಮ್ಮ ಒಳ್ಳೇದು ಮಾಡಲಿ ಅಂತ, ಈ ನಾಗರ ಪಂಚಮಿ ಎಲ್ಲ ಅವರ ಕೋರಿಕೆಗಳೆಲ್ಲ ನೆರವೇರಿಸಲಿ ಅಂತ ಹೇಳ್ತಾ ಇದ್ದೀನಿ. ಸರ್, ನಮ್ಮದು ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, ಒಂದನೇ ತಾರೀಕುವರೆಗೂ ಇರುತ್ತೆ ಸರ್. ಅವ್ರಿಗೆ ಹೌದು ಸರ್, ಇದೆ ಸರ್, ಉದಾಹರಣೆ ಇದೆ. ಕೆಲವ್ರಿಗೆ ಮದುವೆ ಆಗಿಲ್ಲ ಅಂತ ಬಂದಿದ್ದಾರೆ, ಮಕ್ಕಳಾಗಿಲ್ಲ ಅಂತ ಬಂದಿದ್ದಾರೆ. ಅವ್ರು ಬಂದು ಅವ್ರು ಬೇಡ್ಕೊಂಡಿರೋದು ಅವ್ರಿಗೆ ನೆರವೇರಿದೆ. ಇಲ್ಲಿ ನೆರವೇರಿ ಅವ್ರ ಹರಕೆಗಳ್ನ ತೀರಿಸ್ಕೊಂಡು ಹೋಗಿದ್ದಾರೆ. ಹೌದು, ಬರೋ ಭಕ್ತಾದಿಗಳು ಅವ್ರ ಮನಸಾರೆ ಬೇಡ್ಕೊಂಡ್ರೆ ಅವರು ಇದನ್ನು ಈಡೇರಲಿ ಅಂತ ನಾವು ಕೋರ್ಕೊತಾ ಇದ್ದೀವಿ ಸರ್.
ಅವರು ಮನಸ್ಸಲ್ಲಿ.
ಅದೇ ಸರ್ವ ಜನತೆಗೂ ನಾಗರ ಪಂಚಮಿಯ ಶುಭಾಶಯಗಳು ಕೋರ್ತಾ ಇದ್ದೀನಿ. ಮತ್ತು ಎಲ್ಲರೂ ಬಂದು ನಮ್ಮ ಒಂದು ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋಗಲಿ, ಅವ್ರ ಈಡೇರಿಕೆಗಳು ನೆರವೇರಲಿ ಅಂತ ಕೋರ್ಕೊತಾ ಇದ್ದೀನಿ.
ಶ್ರಾವಣ ಮಾಸದಲ್ಲಿ ಮೊದಲನೇ ಬರೋಂಥ ಕಾರ್ಯಕ್ರಮನೇ ನಾಗರ ಅಮಾವಾಸ್ಯೆ, ನಾಗರ ಪಂಚಮಿ. ಇಂದು ಇಲ್ಲಿ ನಾಗಮ್ಮ ದೇವಾಲಯ ವಾರ್ಷಿಕ ಮಹೋತ್ಸವ ನಾವು ಪ್ರತಿ ವರ್ಷ ಇಲ್ಲಿ ನಾವು ನೆರವೇರಿಸ್ತಾ ಇದ್ದೀವಿ. ನಿನ್ನೆ ವಿಶೇಷವಾಗಿ ಗಣಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ದುರ್ಗಾ ಹೋಮವನ್ನೆಲ್ಲ ನಿನ್ನೆ ಮೊದಲನೇ ಆರಂಭವಾಗಿ ಮಾಡಿದ್ದೀವಿ. ಈ ದಿನ ನಾಗಮ್ಮ ದೇವಿಗೆ ವಿಶೇಷ ಅಭಿಷೇಕ ಅಲಂಕಾರ. ಇಲ್ಲಿ ಸಾವಿರಾರು ಭಕ್ತರು ಬಂದು ಇಲ್ಲಿ ಉತ್ತಗೆ ತೆನೆ ಹಿಡಿದ್ಬಿಟ್ಟು ನಾಗಮ್ಮ ದೇವಿಯ ದರ್ಶನ ಮಾಡಿಕೊಂಡು ಹೋಗ್ತಾರೆ ಭಕ್ತರು. ಹಲವು ಏರಿಯಾಗಳಿಂದ ಇಲ್ಲಿ ಬಂದು ನಾಗಮ್ಮ ದೇವಿಗೆ ಸೀರೆಯನ್ನು ಕೊಟ್ಟು ವಿಶೇಷವಾಗಿ ಪೂಜೆ ಮಾಡಿಕೊಂಡು ಪ್ರತಿ ವರ್ಷ ಇಲ್ಲಿ ಬಂದು ಹೋಗ್ತಾರೆ ಭಕ್ತರು. ಹಾಗೂ ಈ ಒಂದು ನಾಗರ ಪಂಚಮಿ ತುಂಬ ವಿಶೇಷ. ಈ ಒಂದು ನಾಗರ ಪಂಚಮಿ ಮಂಗಳವಾರ ಸತತ ಕಾಲ ಇಪ್ಪತ್ತು ವರ್ಷ ಆಗಿತ್ತು ಬಂದು. ಈ ಒಂದು ಮಂಗಳವಾರ ಸುಬ್ರಹ್ಮಣ್ಯನ ವಾರ ನಾಗರ ಪಂಚಮಿ ಬಂದಿದೆ, ಅದು ತುಂಬ ವಿಶೇಷ. ಆದಿಶೇಷನಿಗೆ ಮಂಗಳವಾರ ತುಂಬ ವಿಶೇಷ ಹಾಗೂ ಪಂಚಮಿನೇ ವಿಶೇಷ. ಇಲ್ಲಿ ಬರಕಂಥ ಭಕ್ತರು ಎಲ್ರಿಗೂ ಒಳ್ಳೆಯದಾಗಲಿ, ಆ ಒಂದು ಸರ್ಪದೋಷಗಳಿದ್ರೂ ಸಹ ಎಲ್ರಿಗೂ ಪರಿಹಾರ ಆಗಲಿ, ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಇಷ್ಟಾರ್ಥವನ್ನು ಕಾರ್ಯ ಆ ನಾಗಮ್ಮ ದೇವಿ ಅನುಗ್ರಹ ಮಾಡಲಿ. ಹಾಗೂ ನಾಳೆ ಷಷ್ಠಿ ಪ್ರಯುಕ್ತ ಈ ಒಂದು ನಾಗಮ್ಮ ದೇವಾಲಯದಲ್ಲಿ ಆಶ್ಲೇಷ ಪೂಜೆಯನ್ನು ಏರ್ಪಡಿಸಿದ್ದೀವಿ ನಾಳೆ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ. ಹಾಗೂ ಸಂಜೆ ಏಳು ಗಂಟೆಗೆ ಶ್ರೀ ನಾಗಮ್ಮ ದೇವಿಯ ಶಕ್ತಿ ಕರಗ ಮಹೋತ್ಸವವನ್ನು ಏರ್ಪಡಿಸಿದ್ದೀವಿ. ಹಾಗೂ ನಾಗಮ್ಮ ದೇವಿಗೆ ವಿಧಿ ವಿಧಿವಾದಂಥ ಪುಷ್ಪಗಳನ್ನು ಅಭಿಷೇಕವನ್ನು ಮಾಡಿ ದೇವರಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಹಾಗೂ ಈ ಒಂದು ನಾಲ್ಕನೇ ದಿನ ಕಾರ್ಯಕ್ರಮ ನಾಗಮ್ಮ ದೇವಿ ಹಾಲಿನ ಕೊಡ ಮೆರವಣಿಗೆ ಹಾಗೂ ನಾಗಮ್ಮ ದೇವಿಯ ಅಭಿಷೇಕ, ವಿಶೇಷ ಅಲಂಕಾರ ಪೂಜೆ ಹಾಗೂ ಸಂಜೆ ನಾಗಮ್ಮ ದೇವಿಯ ಸನ್ನಿಧಾನದಲ್ಲಿ ಸುಮಂಗಲಿ ಪೂಜೆ ಏರ್ಪಡಿಸಿದ್ದೀವಿ. ಐದನೇ ದಿನ ಶ್ರಾವಣ ಮಾಸ ಶುಕ್ರವಾರ, ಶ್ರಾವಣ ಶುಕ್ರವಾರದಂದು ನಾಗಮ್ಮ ದೇವಿಗೆ ವಿಶೇಷ ಅಲಂಕಾರ ಪೂಜೆ ಹಾಗೂ ರಾಗಿ ಗಂಜಿ ಅಂಬಲಿ ಮಹಾ ನೈವೇದ್ಯ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಸಂಜೆ ಏಳು ಗಂಟೆಗೆ ನಾಗಮ್ಮ ದೇವಿಯ ಮುತ್ತಿನ ಪಲ್ಲ ಪಲ್ಲಕ್ಕಿ ಮೆರವಣಿಗೆಯನ್ನು ನಾವು ಇಲ್ಲಿ ಆಚರಿಸ್ತಾ ಇದ್ದೀವಿ. ಸಾಕಷ್ಟು ಭಕ್ತರು ಬರ್ತಾರೆ. ಈ ಒಂದು ನಾಗಮ್ಮ ದೇವಿಯ ತುಂಬ ಮಹಿಮೆ ಇದೆ. ಇಲ್ಲಿ ಹಲವಾರು ಕಡೆಯಿಂದ ದೇವಿಯ ಒಂದು ಪೂಜೆ ಬಂದು ಈ ಒಂದು ಮಾಡಿಸ್ಕೊಂಡು ಹೋಗ್ತಾರೆ. ಈ ಒಂದು ನಾಗರ ಪಂಚಮಿ ಪ್ರಯುಕ್ತ ಮಂಗಳವಾರ ತುಂಬ ವಿಶೇಷ. ಹಾಗೂ ಅದರಿಂದ ಇನ್ನೊಂದೇನೆಂದರೆ, ನಾಗರ ಪಂಚಮಿ ಅಂದರೆ ಒಂದು ಅಣ್ಣ ತಂಗಿಯ ಒಂದು ಸಂಕೇತ ಅಂತ ಹೇಳ್ತಾರೆ. ಅದರಿಂದ ಈ ಒಂದು ತಮ್ಮನಿಗೆ ಬೆನ್ನು ಮುಟ್ಟಿ ಮಾಡಿದಾಗ ತಮ್ಮನಿಗೆ ಆರೋಗ್ಯ, ಆಯುಷ್ಯ ಒಂದು ಫಲ ಹೆಚ್ಚಾಗುತ್ತಂತೆ. ಅದರಿಂದ ಇಲ್ಲಿರೋಂಥ ಭಕ್ತರು ಎಲ್ರಿಗೂ ಸಹ ನಾಗಮ್ಮ ದೇವಿಯ ಅನುಗ್ರಹದಿಂದ ಎಲ್ರಿಗೂ ಒಳ್ಳೆಯದಾಗಲಿ ಹಾಗೂ ಬರಕಂಥ ಭಕ್ತರು ಸಹ ಇಷ್ಟಾರ್ಥ ಕಾರ್ಯವನ್ನು ಸಿದ್ಧಿ ಆಗಲಿ ಅಂತ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ.
ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ. ಹಾಲುಂಡು ಹೋಗೆ ನಾಗಮ್ಮ,
ಹಾಲು ಕೀರುಂಡು ಹೋಗೆ ನಾಗಮ್ಮ.
ಬಾಗಿನ ಕೊಳ್ಳೆ ನಮ್ಮಮ್ಮ.